ಇವತ್ತು ನನಗೆ ಹೊಸ ಅಣ್ಣನ ನೋಡ್ದಂಗೆ ಅನಿಸ್ತಾ ಇದೆ ಆ್ಯಕ್ಚುಲಿ.
ಅಷ್ಟೇ. ಇಲ್ಲ ಸರ್,
ಮತ್ತೆ ಒಂದೊಂದು ಪಾಸಿಟಿವ್ ವೈಬ್ ಅಂತ ಏನು ಅನ್ಸುತ್ತೆ, ನಿಮ್ಮ ಮನೆಗೆ ಬಂದಾಗಿಂದ ಏನು ಫೀಲ್ ಮಾಡ್ತೀನಿ ಅದನ್ನ ನಿಜವಾಗ್ಲೂ ಅದನ್ನ ಫೀಲ್ ಮಾಡ್ತೀನಿ. ಅಣ್ಣ, ನಂಗೆ ತುಂಬ ಭಾಳ ಇಂಪಾರ್ಟೆಂಟ್ ಒಂದು ಕ್ವಶನ್ ಕೇಳ್ಬೇಕು ನಿಮ್ಮನ್ನ. ಈಗ ಕರ್ನಾಟಕ ಕಲಾವಿದರಿಗೋಸ್ಕರ ಇರುವಂಥ ಒಂದು ಜಾಗ, ನೀವಾಗಲಿ ರಾಕ್ಲೈನ್ ವೆಂಕಟೇಶ್ ಅವರಾಗಲಿ, ನೀವೆಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಅದನ್ನು ಮುನ್ನಡೆಸ್ತಾ ಇದ್ದೀರಾ. ಕಲಾವಿದರಿಗೆ ಏನೇ ತೊಂದರೆ ಆದರೂ ಕೂಡ ನೀವು ನಿಂತ್ಕೋತೀರಾ, ಸಾಲ್ವ್ ಮಾಡೋಕೆ ಟ್ರೈ ಮಾಡ್ತಿರ್ತೀರಾ, ವೇದಿಕೆ ಕೊಡೋಕೆ ಟ್ರೈ ಮಾಡ್ತಿರ್ತೀರಾ. ಎಷ್ಟೋ ಸರಿ ಕಲಾವಿದರು ಬೇರೆ ಬೇರೆ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಿರ್ತಾರೆ. ಹೇಗೆ ಅದನ್ನು ಅಡ್ರೆಸ್ ಮಾಡ್ತಿದ್ದೀರಿ? ಎಷ್ಟೋ ಥರ ಅವ್ರಿಗೆ ಬರುವಂಥ ಸಿನಿಮಾದ ಒಳಗಿನ ತೊಂದರೆ ಆಗಿರ್ಬೋದು ಅಥವಾ ಹೊರಗಡೆ ಜಗತ್ತಿನಿಂದನೂ ತೊಂದರೆ ಆಗಿರ್ಬೋದು.
ದೇವರು ಪ್ರತಿಯೊಂದನ್ನು ಒಳ್ಳೇದು ಮಾಡೋಕ್ಕೆ ಬಿಡಲ್ಲ. ಯಾಕೆಂದರೆ ಎಲ್ಲ ಬರೀ ನೀನು ಪುಣ್ಯನೇ ಮಾಡ್ತಾಯಿದ್ರೆ ಭಾಳ ಬೇಗ ಸತ್ತೋಗ್ಬಿಡ್ತೀಯ. ಸ್ವಲ್ಪ ಪಾಪನೂ ಮಾಡಿಸ್ತೀನಿ ನಿನ್ನ ಕೈಯಲ್ಲಿ.
ಇದ್ಯಾವ ಲೆಕ್ಕಾಚಾರ ಇದು?
ಹೌದು, ಈಗ ನೀವು ಒಂದು ಹೂವಿನ ಗಿಡಕ್ಕೆ ಹೂವು ಕೇಳೋಕ್ಕೆ ಅಂತ ಹೋಗ್ತೀರ ನೀವು ಬುಟ್ಟಿ ತೊಗೊಂಡು.
ಹಾಂ ಹಾಂ ಹಾಂ
ಯಾವುದು ಚೆನ್ನಾಗಿರುತ್ತೆ ಹೂವು ಅದನ್ನು ಮೊದಲು ತೆಗೆದು ಕಿತ್ತು ಬುಟ್ಟಿಗೆ ಹಾಕೊಳ್ತೀವಿ ಅಲ್ವಾ? ಅದೇ ಥರ ಜೀವನನೂ ಏನಾಗ್ಬಿಡುತ್ತೆ ಅಂತಂತಂದರೆ, ಬಹಳ ಮುಖ್ಯವಾಗಿ ಇವರು ಪ್ರತಿಯೊಂದನ್ನು ಸಹಿತ ನೀವು ಯೋಚನೆ ಮಾಡಿ ನೋಡಿ, ಕೂಲಂಕುಷವಾಗಿ ಯೋಚನೆ ಮಾಡಿ ನೋಡಿ, ಗೊತ್ತಾಯ್ತರ? ನೀವು ಒಳ್ಳೇದನ್ನು ಮಾಡೋಕ್ಕೋಯ್ತು ಅಂತಂದರೆ, ಈಗ ನಿಮ್ಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಯಾರೋ ಒಬ್ರು ಏನಂದರು, ಸರ್ ಮುಂದಿನ 1.5 ವರ್ಷದ ಕಾಲ ಸಮಯ ಚೆನ್ನಾಗಿಲ್ಲ, ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಶ್ರೀಮಂತರು, ಅದರಲ್ಲೂ ನಿಮ್ಮ ಚಲನಚಿತ್ರರಂಗದ ನಟ ನಟಿಯರಿಗೆ ಸಮಯ ಒಂಚೂರು ಚೆನ್ನಾಗಿಲ್ಲ, ಒಂದು ಏನಾದರೂ ಒಂದು ಶಾಂತಿ ಒಂದು ಪೂಜೆ ಅಂತ ಮಾಡಿಸಿ ಸರ್ ಅಂತ ಒಂದು ಎರಡು ಕಡೆ ನನಗೆ ನ್ಯೂಸ್ ಬಂತು.
ಹಾಂ
ಆಯಿತು ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಹೋಗಿ ರಾಕ್ಲೈನ್ ವೆಂಕಟೇಶ್ ಹತ್ರ ಹೇಳಿದೆ, ಏನೇ ಆದರೂ ನಾನು ರಾಕ್ಲೈನ್ ವೆಂಕಟೇಶ್ಗೆ ನಾನು ಬಿಟ್ಟು ಏನೂ ಮಾಡಲ್ಲ, ಅವರು ನನಗೆ ಹೇಳಿದ್ರೆ ಏನು ಹಂಗೆ ಅಣ್ಣ ಮಾಡು, ಸಂಘದಿಂದ ₹1 ತೆಗಿಬೇಡ,
ಮತ್ತೆ
ಊಟದ ಖರ್ಚು ನಾನು ಇಸ್ಕೊಂತೀನಿ,
ಹಾಂ, ಪೂಜೆ ಖರ್ಚು ನೀವು ವಹಿಸ್ಕೊ.
ಕೇಳಿ ಎಲ್ಲದನ್ನು ನಾವು ಮಾಡಿಕೊಂಡ್ವಿ.
ಓಕೆ,
ಸರ್ ನಮಗೆ ಒಂದು ಕೇಳಿದ್ರು ಸರ್, ಕೇಳಿದ್ರು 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 ಪ್ರಶ್ನೆಗಳು, ನೀವು ಇವ್ರಿಗೋಸ್ಕರ ಮಾಡ್ತಾಯಿದ್ದೀರಲ್ವಾ, ಇಂಥವ್ರಿಗೋಸ್ಕರ ಮಾಡ್ತಾಯಿದ್ದೀರಲ್ವಾ, ಇಂಥವ್ರಿಗೋಸ್ಕರ ಮಾಡ್ತಾಯಿದ್ದೀರಲ್ವಾ, ಇಂಥವ್ರಿಗೋಸ್ಕರ ಮಾಡ್ತಾಯಿದ್ದೀರಲ್ವಾ, ಇಂಥವ್ರಿಗೋಸ್ಕರ, ಇಲ್ಲ ಇಲ್ಲ ಇಲ್ಲ.
ಗೊತ್ತಾಯ್ತು ನಂಗಿದು, ಗೊತ್ತಾಯ್ತು. ಯಾವ
ಕೊನೆಗೆ ಹೇಳಿ, ಓ ಆಡಂಬರಕ್ಕೆ ಮಾಡೋದು ತಪ್ಪೇನೆ.
ಕಲಾವಿದ್ರ ಸಂಘದಲ್ಲಿ ನಡೀತಲ್ಲ ಇದು, ಅದು ಇದು. ಹ್ಞೂ, ಓಕೆ, ಅರ್ಥ ಆಯ್ತು ನಂಗೆ.
ಅಯ್ಯೋ ಸರ್, ಅವ್ರಿಗೆಲ್ಲ
ಹಾಂ,
ಯಾವುದೋ ಕಾಲದಲ್ಲಿ ಯಾರೋ ಪತಿವ್ರತೆ ಕೊಟ್ಟು ಶಾಪನೇ ತಟ್ಟುತ್ತೆ ಅಂದರೆ, ಒಳ್ಳೆ ಮನಸ್ಸಿಂದ ಕೊಟ್ಟಿರೋ ಶಾಪ ತಟ್ಟಲ್ವ ಸರ್ ಅವ್ರಿಗೆ? ತಟ್ಟಲ್ವ ಸರ್? ತಟ್ಟುತ್ತೆ ಸರ್. ನೀನು ಒಳ್ಳೇದನ್ನು ಮಾತಾಡಯ್ಯ, ಒಳ್ಳೇದನ್ನು ತೋರ್ಸಯ್ಯ. ಇವಾಗ ನಿನ್ನ ಟರ್ಮ್ ಬಂದಿದೆ ಅಲ್ವಾ ಸರ್? ನಾನು ಅದನ್ನೇ ಹೇಳಿದ್ದು, ಜೀವನ ಅನ್ನೋದೊಂದು ಕನ್ನಡಿ ಇದ್ದಂಗೆ, ನಿನ್ನ ಮುಖ ಹೆಂಗಿದೆ ಹಂಗೆ ಕಾಣೋದು.
ಈಗ ನಿಮ್ಮ ಬಗ್ಗೆ ಯಾರೋ ಕೆಟ್ಟದ್ದು ಹೇಳಿದ್ರು, ಕೆಟ್ಟದ್ದು ಹಾಕ್ಬಿಟ್ರು, ಕೆಟ್ಟದ್ದು ತೋರಿಸ್ಬಿಟ್ರು, ಹೆಂಗ್ ಅನ್ಸುತ್ತೆ ನಿಮಗೆ?
ನನಗೇನು ಅನ್ಸಲ್ಲ. ಇಲ್ಲೇ ಎದುರುಗಡೆನೇ ಹಾಕ್ಕೊಂಡಿದ್ದೀನಿ ನಮ್ಮ ಹೌದತ್ರನ, ನಗು ಬರುತ್ತೆ. ನಾನು ನಿಜವಾಗ್ಲೂ ಕೆಟ್ಟವನಾಗಿದ್ರಲ್ವ ನನಗೆ ಎದುರ್ಕೊಳ್ಳೋಕ್ಕೆ.
ಬಟ್ ಅದನ್ನ ವಿರೋಧಿಸ್ಬೇಕು ಅಂತ ಏನು ಅನ್ಸಲ್ವಾ?
ಯಾಕೆ ಸರ್, ನಮ್ಗೆ ಏಜ್ ಎಷ್ಟು ಇವಾಗ? 80% ನಡ್ಕೊಂಬಂದ್ಬಿಟ್ಟಿದ್ದೀವಿ, ಮತ್ತೆ ಯಾಕೆ ಇನ್ನೂ ವಾಪಸ್ ಹೋಗ್ತೀರಾ ಹಳೆ ರವಿ?
ಯಾರೋ ಯುವ ಕಲಾವಿದರ್ಗ, ಓಕೆ,
ಹಿಂದೆ ತಿರುಗುವರೇನಾ, ಚದುರಿ ಬಂದ ಹಾದಿಗೆ ಹೋಗುವುದೇನಾ?
ಯಾರೋ ಯುವ ಹಾ ಹಾ
ಕಾಯುವುದಕ್ಕ ದೇವ, ಕಾಯುವುದಕ್ಕ ಹರೀಶ್ ದೇವ, ಕಾಯುವುದಕ್ಕ ಇರಲು ದೇವ, ಕಾಕಿಗೆ ಹೆದರಿಕೊಳ್ಳುವುದೇನ? ಮಲ್ನಾಡಿನ ಗಿಣಿಯೇ ನೀ ಇಲ್ಲಲ್ಲಾಡದ ಕುಂತಿ ಯಾಕೆ? ಕೊಂಬಿ ಮ್ಯಾಲ ಕುಂತಿ ಒಂಟಿ ರೆಂಬಿಯ ಮಾಲೆ ಕುಂತಿ ಯಾಕೆ? ರೆಂಬಿ ನಂಬಿಕೆ ಎಷ್ಟು, ನೀ ಮುಂದಿನ ಮುಗಿಲ ಮನೆಯ ಹುಡುಕ. ಎಷ್ಟು ಚೆನ್ನಾಗಿದೆ ನೋಡ್ರಿ, ಅಲ್ವೇನ್ರಿ?
ಬಟ್ ಯುವ ಕಲಾವಿದರಿಗೆ ಆದಾಗ ಬೇಜಾರಾಗ್ತಾರೆ.
ಸರ್? ನಾವೇನು ಮಾಡೋಣ ಸರ್, ನಾವೇನು ಮಾಡೋಕ್ಕಾಗತ್ತೆ? ದೊಡ್ಡ ದೊಡ್ಡ ಆಸೆಗಳನ್ನು ಕಟ್ಕೊಂಬರೋದಲ್ಲ ಜೀವನಕ್ಕೆ. ತುತ್ತಿಗೆ ಅಂತ ಹೇಳ್ಬಿಟ್ಟು ಒಂದು ವೃತ್ತಿ ನಂಬ್ಕೋಬೇಕು. ನಾನು 80ನೇ ಇಸ್ವಿಗೆ ನಾನು ಸಿನಿಮಾ ಆರ್ಟಿಸ್ಟ್ ಆದರೂ ಸಹಿತ 67, 68ಕ್ಕೆ ನಂದು ಅಪಾಯಿಂಟ್ಮೆಂಟ್ ಆಗಿದ್ದು ಭದ್ರಾವತಿ ಫ್ಯಾಕ್ಟ್ರಿ ಒಳಗೆ.
ಹ್ಮ್
ನಾನು 86, 87, 87 ಇಸ್ವಿವರೆಗೂ ರಾಜೀನಾಮೆ ಕೊಡಲಿಲ್ಲ. ಇಲ್ಲಿ ಆ್ಯಕ್ಟ್ ಮಾಡ್ತಿದ್ದೆ, ಅಲ್ಲೋಗಿ ಕಸ ಹೊಡಿತಾ ಇದ್ದೆ, ದೇವರನ್ನೇ ಕಸ ಹೊಡಿತಾ ಇದ್ದೆ, ಕಾಫಿ ಮಾಡ್ತಾ ಇದ್ದೆ.
ಆ್ಯಕ್ಟ್ ಮಾಡ್ತಿದ್ರಿ, ಕಾರ್ಖಾನೆಗೆ ಹೋಗ್ತೀರಿ. ಏನ್ ಅಣ್ಣ, ಏನು ಕೆಲಸ ಇತ್ತಣ್ಣ?
ಹಂಗಂತ ಅವಮರ್ಯಾದೆಯಲ್ಲ ಇಲ್ಲಿ ಫ್ಯಾಕ್ಟ್ರಿ ಒಳಗೆ.
ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯಲ್ಲಿ.
ಹೌದು, ನಾನು NRM ಅಂತ, ORM ಅಂತ ಇತ್ತು, ಅಂದರೆ ಓಲ್ಡ್ ರೋಲಿಂಗ್ ಮಿಲ್ ಅಂತ.
ಹಾಂ ಹಾಂ
ನ್ಯೂ ರೋಲಿಂಗ್ ಮಿಲ್ಲಲ್ಲಿ ನಂದು ಕೆಲಸ.
ಹಾಂ
ಏಕೆಂದರೆ ಅಲ್ಲಿ ಈ ನಮ್ಮ ಅಂಬರೀಷ್ ಅವರ ಚಿಕ್ಕಪ್ಪಂದರು ಕೆಲಸ ಮಾಡೋರು, ಭೀಮೇಗೌಡರು, ಜಾಯಿಂಟ್ ಜನರಲ್ ಮ್ಯಾನೇಜರು.
ಹಾಂ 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 ಅಲ್ಲಿ ಹಾಂ ಓಕೆ.
ಅವ್ರ ತಮ್ಮಂದಿರೆಲ್ಲ ಇದ್ದರು, ಭೋಗೇಶು, ಸೂರ್ಯನಾರಾಯಣ ಅಂತೆಲ್ಲ. ನಾನಲ್ಲಿ ಸ್ಟಾರ್ಟಿಂಗು ಫರ್ನೀಸಿಂದ ಹಿಡಿದು FS ಅಂದರೆ ಫಿನಿಶಿಂಗ್ ಸೆಕ್ಷನ್ವರೆಗೂ 1 ಕಿಲೋಮೀಟ್ರ್ ಇತ್ತು, 1 ಕಿಲೋಮೀಟ್ರು ಕೆಲಸ ಮಾಡ್ತಿದ್ದೆ ಅಲ್ಲಿ.
ಏನು ಮಾಡ್ತಿದ್ರಿ?
ಪ್ರತಿಯೊಂದು ಕೆಲಸನೂ ನಂಗೆ ಗೊತ್ತಿತ್ತು,
ಅದೇ ಕಸ ಗುಡ್ಸೋದ್ರಿಂದ ಹಿಡಿದು ಟೀ ಮಾಡೋದ್ರಿಂದ ಹಿಡಿದು ಎಲ್ಲ.
ಎಲ್ಲ ಆಪ್ರೇಟಿಂಗಿಂದ ಹಿಡಿದು ಎಲ್ಲ ಗೊತ್ತಿತ್ತು ನನಗೇನು ಮಾಡೋರು ಅಂದರೆ, ಎಲ್ಲರಿಗೂ ವರ್ಕ್ ಅಲಾಟ್ಮೆಂಟ್ ಮಾಡ್ಬೇಕಾದ್ರೆ ಸ್ಪೇರ್ ಅಂತ ಹಾಕೊಳ್ಳೋರು.
ಓ ಹ್ಞೂ ಎಲ್ಲಿ ಯಾರಿಲ್ವೋ ಅಲ್ಲಿ ದೊಡ್ಡಣ್ಣನ ಹಾಕೋ,
ಎಲ್ಲಿ ಏನು ತೊಂದರೆ ಆಗುತ್ತೋ ಅಲ್ಲಿ ನೋಡೋ, ಅದೇನು ನೋಡೋ ಅನ್ನೋರು.
ದೊಡ್ಡಣ್ಣ.
ಹೌದು, ಈ ಥರ
ಓ, ನೀವು ಸಕಲ ಕಲಾ ವಲ್ಲಭ ಅವಾಗಲೇ.
ಸರ್ ಪ್ರಾಮಾಣಿಕವಾಗಿ ದುಡಿದ್ವಿ ಸರ್. ವಿಶ್ವೇಶ್ವರಯ್ಯನವರು ಕಟ್ಟಿದ ಫ್ಯಾಕ್ಟ್ರಿಗೆ ನಮಸ್ಕಾರ ಮಾಡೋಗ್ತಿದ್ವಿ ವಿಶ್ವೇಶ್ವರಯ್ಯನವರಿಗೆ.
ಹೌದೌದು,
ಅವ್ರದೆಲ್ಲ ಋಣ ತೀರ್ಸೋಕ್ಕಾಗಲ್ಲ ನೀವು.
ಸತ್ಯ.
ಏಕೆಂದರೆ 20 ವರ್ಷ ನನಗೆ ಮದುವೆ ಆಗಿದ್ದಲ್ಲಿ, 3 ಮಕ್ಕಳು ಹುಟ್ಟಿದ್ದಲ್ಲಿ, ನನ್ನ ಮಕ್ಕಳು ಆ ಆ ಇ ಕಲ್ತಿದ್ದಲ್ಲಿ, ಇನ್ನೇನು ಬೇಕು ಸರ್?
ಬದುಕು ಕೊಟ್ಟಿದ್ದಲ್ಲ ಸರ್.
ಹಾಂ, ಬದುಕೊಟ್ಟಿದ್ದ ಜಾಗ.
ಇವಾಗ ಯಾರ್ದಾರು ನಾಯಕತ್ವ ಅಂತ ಇದೆಯಾ ಸರ್ ಇಂಡಸ್ಟ್ರಿನಲ್ಲಿ?
ಅದನ್ನು ನೀವೇ ಕೇಳ್ತೀರಿ. ನಾನು ಅದೇ ಪ್ರಶ್ನೆ ಹರೀಶ್ ನಾಗರಾಜ್ ಕೇಳಿದ್ರೆ ಏನು ಹೇಳ್ತೀರಾ? ನಾಯಕತ್ವ ಇದೆಯಾ?
ಪ್ರಾಮಿನೆಂಟಾಗಿ ಕಾಣಿಸ್ತಿಲ್ಲ
ಅಷ್ಟೇ ನಾನು ಉತ್ತರನು.
ಬಟ್ ಯಾರಿಗಾರ ಗುಣ ಇದೆಯಾ, ಇಂಥವ್ರು ಆಗ್ಬೋದು ಅಂತ ಅನ್ಸುತ್ತಾ ನಿಮಗೆ? ಎನಿಬಡಿ?
ಆಗ್ಬೋದು.
ಆಗ್ಬೋದಾ?
ಆಗ್ಬೋದು. ಯಾಕೆಂದರೆ ಎಲ್ಲದಕ್ಕೂ ಕಾಲ ಬರಬೇಕು, ಕಾಲನೇ ನಿರ್ಣಯ ಮಾಡಬೇಕು.
ಹಾಂ, ಅಫ್ಕೋರ್ಸ್ ಒಂದಷ್ಟು ಹಿರಿಯರಿದ್ದಾರೆ, ಅನುಭವಿಗಳಿದ್ದಾರೆ, ಆಳ ಅರಿವುಗಳನ್ನು ಬಲ್ಲವರಿದ್ದಾರೆ, ತಿಳಿದವರಿದ್ದಾರೆ.
ಹೌದು, ಖಂಡಿತ ಇದೆ. ಹೌದು, ಆಗತ್ತೆ ಆಗತ್ತೆ. ಒಂದು ಖಂಡಿತ ನಡೆಯುತ್ತೆ ಸರ್.
ಆ ಚರ್ಚೆ ನಿಮ್ಮಲ್ಲೂ ನಡೆಯುತ್ತಾ ಸರ್? ಅಣ್ಣ ನಡೆಯುತ್ತಾ? ಹಾಂ
ಒಬ್ಬಳು ಹಳ್ಳಿ ಹೆಣ್ಮಗಳು ಮೊಸರನ್ನ ಕಡಿತಾಳೆ ಸರ್, ಆವಾಗಲೇ ಬೆಣ್ಣೆ ಬರೋದು, ಅದನ್ನು ಕಾಯಿಸಿದಾಗಲೇ ತುಪ್ಪ ಬರೋದು ಅಲ್ವಾ?
ಹಾಂ,
ಆಗತ್ತೆ, ನಮಗೂ ಯೋಚನೆ ಬರುತ್ತೆ ಅಲ್ವಾ ಸರ್? ನಮಗೂ ವಯಸ್ಸಾಯಿತು,
ಯಾ ಹಂಗನ್ಸಲ್ಲ ಬಿಡಿ.
ಗೊತ್ತಾಯ್ತಾ? ಎಲ್ಲ ಕರ್ನಾಟಕದ ಎಲ್ಲ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು, ನೀನು ಚೆನ್ನಾಗಿರಪ್ಪ, ನೀನು ಸಾಯೋರ್ಗು ಒಂದು ತುತ್ತು ಮುದ್ದೆ ಸಿಕ್ಕಲಿ ನಿನಗೆ.
ಹಾಂ, ನೀವು ಶತಾಯುಷಿಗಳು. ನೀವು ಏನಾರು ಇಂತ ಇನ್ನೂ ಮಾಡಿಲ್ಲ ಗುರು, ನಂಗೆ ವಯಸ್ಸಾಗ್ತಾ ಇದೆ, ಇದನ್ನ ಕೆಲಸ ಮುಗಿಸ್ಬೇಕು ಅಂತ ಏನೋ ತಲೆಯಲ್ಲಿ ಓಡ್ತಾ ಇರುತ್ತಾ?
ಖಂಡಿತ ಇದೆ.
ಇದೆಯಾ?
ನನಗೆ ಒಂದು ಸ್ವತಂತ್ರವಾಗಿ ಒಂದು ಪಿಕ್ಚರ್ ಮಾಡಬೇಕು ಅಂತ ಆಸೆ.
ಹ್ಮ್. ಹಾ, ನೀವೊಬ್ಬರೇ ನಿರ್ಮಾಣ
ನಿರ್ಮಾಣ ಅಂದರೆ ಡೈರೆಕ್ಷನ್.
ಡೈರೆಕ್ಷನ್ ಮಾಡ್ಬೇಕಾ ನೀವು?
ಹೌದು, ಒಂದು ಒಳ್ಳೆ ಕತೆ ಮಾಡಿದ್ದೀವಿ.
ಓ, ಕಥೆ ಇದೆಯಾ?
ಹಾಂ, ತುಂಬ. ನಾನು ನಿಮ್ಗೆ ಹೇಳ್ತೀನಿ ಸರಿ, ಒಂದು ವಿಷಯ ಹೇಳ್ತೀನಿ, ಕತೆನೇ ಹೀರೋ.
ಹೀರೋ ಯಾರು? ಹಾ, ಓಕೆ
ಅರ್ಥ ಆಯ್ತಾ ನಿಮಗೆ?
ಓಕೆ.
ದೇವರು ಅದಕ್ಕೆ ಎಲ್ಲದನ್ನು ಒದಗಿಸ್ಕೊಡ್ಬೇಕು ನಮಗೆ.
ಯಾರು ಪಾತ್ರಧಾರಿಗಳು? ಯಾರು ಇದಾರ ಕಣ್ಮುಂದೆ?
ಸರ್ ಸರ್ ಬೇಕಾದಷ್ಟು ಜನ ಇದ್ದಾರೆ. ಗುಟ್ಟೆ ಯಾವತ್ತು ಒಡೆದೇಳಕ್ಕೆ ಹೋಗ್ಬೇಡ, ಗೊತ್ತಾಯ್ತಾ? ಆಗೋದಕ್ಕಿಂತ ಮುಂಚೆ ಹೇಳ್ಬಿಟ್ರೆ ಗೊತ್ತಾಯ್ತಾ, ಯಾರನ್ನೂ ನಂಬೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಖಂಡಿತ ಹೇಳ್ತೀವಿ.
ಹ್ಮ್.
ನನಗೆ ಅದೊಂದು ಆಸೆ ಇದೆ ಜೀವನದಲ್ಲಿ. ಇವತ್ತೇನು ಮಾನವೀಯ ಮೌಲ್ಯಗಳು ಮರ್ತೋಗ್ತಾ ಇದ್ದಾವಲ್ಲ, ಅದನ್ನು ಮತ್ತೆ ಇನ್ನೊಂದು ಸತಿ ಜ್ಞಾಪಿಸ್ಬೇಕು.
ಮೌಲ್ಯಗಳನ್ನ
ಮೌಲ್ಯಗಳು ಅರ್ಥ ಆಯ್ತಾ ನಿಮಗೆ? ಅದೇ ಮೌಲ್ಯಗಳೇ ನಿನ್ನ ಕೊನೆಯವರೆಗೂ ಹುಡ್ಕೊಳ್ಳೋದು.
ಕಾಪಾಡೋದು.
ನಿಮ್ಗೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಪ್ಲೀಸ್.
ಭೂಮಿ ಎಲ್ಲಾದರೂ ಒಂದು ಗೋಲಾಕಾರವಾಗಿರ್ಬೋದು, ಆದರೆ ಭಾರತ ಮಾತ್ರ ತ್ಯಾಗದ ಭೂಮಿ, ಭೋಗದ ಭೂಮಿ ಅಲ್ಲ.
ಹ್ಮ್ ಹ್ಮ್
ಅದು ತ್ಯಾಗದ ಭೂಮಿ ಆಗಿದ್ದಕ್ಕೇ ಸಿಂಹಾಸನ ಬಿಟ್ಟು ಒಬ್ಬ ಗೌತಮ ಬುದ್ಧ ಆಗಿದ್ದು, ಒಬ್ಬ ಬಾಹುಬಲಿ ಗೊಮ್ಮಟನಾಗಿ ನಿಂತಿದ್ದು, ಒಬ್ಬ ಹರ್ಷ ಕೊನೆಗಾಲದಲ್ಲಿ ಬಂದು ಸಲ್ಲೇಖನ ವ್ರತ ಮಾಡಿದ್ದು.
ಹ್ಮ್.
ಹೌದು ಸರ್, ಅಂಥವ್ರದ್ದು ನಿಮಗೆ ಗೊತ್ತಿಲ್ಲ. ನಾನೊಂದು ಕಾದಂಬರಿ ಓದಿದ್ದೀನಿ, ಶಿಲ್ಪಶ್ರೀ ಅಂತ.
ರನ್ನನ ಜೊತೆ ಬರ್ತಾನೆ, ರನ್ನ ಚಾವುಂಡರಾಯನ ಜೊತೆ ಬರ್ತಾನೆ. ಚಾವುಂಡರಾಯ ಯಾರು ಅಂದರೆ ಗೊಮ್ಮಟನ ವಿಗ್ರಹವನ್ನು ಕಡಿಸಿದಂಥವನು. ಅವ್ರ ತಾಯಿಗೆ ಮಾತು ಕೊಟ್ಟಿರ್ತಾನೆ, ಅವಳು ಪೂಜೆ ಮಾಡ್ಬೇಕಾದ್ರೆ ಕನ್ಸಲ್ಲಿ ಬಂದ್ಬಿಟ್ಟಿರ್ತಾನೆ. ಅರಹಂತನ್ನ ನೀನು ಕೆತ್ತಿಸ್ಕೊಡ್ಬೇಕು, ಭೂಮಿಯಿಂದ ಆಕಾಶಕ್ಕೆ ಇರಬೇಕು ಅಂದ್ಬಿಡ್ತಾಳೆ. ಗಂಗರ ಮಹಾಮಂತ್ರಿ ಕೊಣೋ ನೀನು ಮಾಡಿಕೊಡಲ್ಲ ಅಂದರೆ ಹಿಂಗೆ. ಆವಾಗ ಇಂದ್ರಗಿರಿಯಿಂದ ನಿಂತು ಚಂದ್ರಗಿರಿಗೆ ಬಾಣ ಬಿಟ್ಟು ಎಲ್ಲಿ ನಾಟ್ಕೊಳ್ಳುತ್ತೋ ಅದೇ ಯೋಗ್ಯವಾದ್ದು ಅಂತ ತೀರ್ಮಾನ ಮಾಡಿ ಅದನ್ನೇ ಕಡಿಸ್ತಾರಲ್ಲ, ಅರ್ಥ ಆಯ್ತಾ? ಆವಾಗ ಅವನು ಫಸ್ಟ್ ಟೈಮು ಇದು ಶ್ರವಣಬೆಳಗೊಳಕ್ಕೆ ಬರಬೇಕಾದ್ರೆ ವಂದಿಮಾಗೋದ್ರು, ನಗರ ಶ್ರೇಷ್ಠಿಗಳು, ಗೊತ್ತಾಯ್ತಾ, ಸುಮಂಗರಿಯರು, ಪರ ಕೇಳೋಂಥವ್ರು ಎಲ್ಲರೂ ಊರಿನವರೆಲ್ಲ ನಿಂತಿರ್ತಾರೆ. ಸಾರೋಟಲ್ಲಿ ಬಂದಿದ್ದ ತಕ್ಷಣವೇ ಫಸ್ಟ್ ಅವನ್ನೆಲ್ಲರನ್ನೂ ಆಹಾರ ತೋರ ಯಾಕೆಲ್ಲ ಇದು ಮಾಡಿದ್ರೆ ಕೆಳಗಡೆ ರನ್ನ ಇಳಿತಾನೆ. ರನ್ನ ಇಳಿದ್ರೆ ಈ ಕಾಲಲ್ಲಿದ್ದಿದ್ದು ಚಡಾವನ ಸಾರೋಟೊಳಗಡೆ ಬಿಟ್ಟು ಮೂರು ಇಡೀ ಮಣ್ಣು ತಗೊಂಡು ಕಣ್ಣು ಹೊತ್ಕೊಂಡು ಆ ಮಣ್ಣನ್ನು ತಲೆ ಮೇಲೆ ಹಾಕ್ಕೊಂಡು ಕೈ ಮುಗಿದ ಆಕಾಶ ನೋಡಿ ನಿಂತ್ಕೊತಾನೆ. ಎಲ್ಲರೂ ಸ್ತಂಭೀಭೂತರಾಗಿರ್ತಾರೆ. ತಾರಾ ಸುಬ್ರಾಯರ ಶಿಲ್ಪಶ್ರೀ ಬರುತ್ತಿದ್ದು. ಆಗ ಕಸಿವಿಸಿಯಾಗ್ಬಿಡುತ್ತೆ ಚಾಮುಂಡರಾಯನಿಗೆ. ರಾತ್ರಿ ಬಸದಿಯೊಳಗೆ ಮಾತಾಡಲ್ಲ, ಸಿಟ್ಕೊಂಡಿರ್ತಾನೆ. ಯಾಕೆ ಸಿಟ್ಕೊಂಡಿರ್ತಾನೆ ಅಂತ ರನ್ನನ್ಗೆ ಗೊತ್ತಿರುತ್ತೆ. ಅವಾಗ ಹೋಗಿ ಅವನು ಸ್ನಾನ ಮಾಡಿ, ಚಾಮುಂಡ ಆತ್ಮೀಯ ಸ್ನೇಹಿತರು, ನೀನು ಯಾತಕ್ಕೋಸ್ಕರ ಕೋಪ ಮಾಡ್ಕೊಂಡಿದ್ದೀಯ ಅಂತ ನನಗೆ ಗೊತ್ತು ಕಣಪ್ಪ. ನಾನು ಈ ಮಣ್ಣನ್ನು ತೆಗೆದು ಮೂರು ಇಡೀ ತಲೆ ಮೇಲೆ ಹಾಕೊಂಬಿಟ್ಟೆ, ಗೊತ್ತಾಯ್ತಾ? ನಿನಗೆ ಅವಮಾನ ಆದಿ ಆಗಿರ್ಬೋದು. ಗಂಗರ್ಸರ ಮಹಾಮಂತ್ರಿ ನಿನ್ನನ್ನು ಇದನ್ನು ಸ್ವಾಗತ ಮಾಡೋದಕ್ಕೆ ಅಷ್ಟೊಂದು ಜನ ಪೂರ್ಣಕುಂಭದಲ್ಲಿ ನಿಂತಿದ್ರು. ನಾನು ತಪ್ಪು ಮಾಡಿದೆ ಅಂತ ನಿನಗೆ ಅನಿಸಿರ್ಬೋದು. ನಾನು ಯಾಕೆ ಹಂಗೆ ಮಾಡಿದೆ ಅನ್ನೋದನ್ನು ನಿನಗೊಂದು ಗುಟ್ಟು ಹೇಳ್ಬಿಡ್ತೀನಿ ಅಂತ. ಇದು ಮಣ್ಣು ಬರೀ ಮಣ್ಣಲ್ಲ ಕಣೆ, ಇದು ಎಲ್ಲ ತ್ಯಾಗ ಜೀವಿಗಳ ಕಣ್ಣು ಇದು. ನೀನು ಮಣ್ಣು ಅಂತ ತಿಳ್ಕೊಂಡ್ರೆ ತಪ್ಪು. ಎಲ್ಲ ತ್ಯಾಗಗಳು, ಎಲ್ಲ ಪರಮ ಪವಿತ್ರವಾದ ಜೀವಿಗಳು ಅಡಿಯಿಟ್ಟಂತಹ ಪರಮ ಪಾವನ ಮಣ್ಣು. ಎಲ್ಲರನ್ನೂ ಸಲ್ಲೇಖನ ವಿದ್ಯೆಗೋಸ್ಕರ ರಾಜ ಮಹಾರಾಜರು ಎಲ್ಲದನ್ನು ತ್ಯಜಿಸಿ, ಅಷ್ಟೈಶ್ವರ್ಯ ಭೋಗನೆಲ್ಲ ತ್ಯಜಿಸಿ ಕೊನೆಗೆ ಬಂದು ಇಲ್ಲಿ ಬಂದು ನಾಮಸ್ಮರಣೆ ಮಾಡ್ತಾ ನಾಮಸ್ಮರಣೆ ಮಾಡ್ತಾ ದೇಹತ್ಯಾಗ ಮಾಡಿದ್ದಾರೆ. ಅಂಥವರು ಎಷ್ಟೋ ಜನ ಓಡಾಡಿದ್ದಾರೆ ಈ ಮಣ್ಣಲ್ಲಿ. ಅವರು ಮುಕ್ತಿ ಕಾರಣದಲ್ಲಿ ಈ ಗಾಳಿ ಒಳಗೆ ಅಲಿತಾ ಇದ್ದಾರೆ. ಅವ್ರು ತುಳಿದಿರೋ ಮಣ್ಣೇನಾದ್ರು ಒಂದು ಸ್ವಲ್ಪ ನನ್ನ ತಲೆ ಮೇಲೆ ಬಿದ್ದರೆ ಈ ಜನ್ಮ ಪಾವನ ಆಗ್ಬೋದೇನೋ ಅನ್ನೋ ನಂಬಿಕೆಯಿಂದ ಮಾಡಿದೆ ಕಣೆ. ತಪ್ಪಾಗಿದ್ರೆ ಕ್ಷಮಿಸುವುದು.
ಅವಾಗ ಅವನ್ನ ಎತ್ತಿ ಬಾಚಿ ತಪ್ಪಿಕೊಂಡು, ನೀನು ನನ್ನ ಗುರು ಆದೆ ಇವತ್ತು ಅಂತ ಹೇಳ್ತಾನೆ ಚಾಮುಂಡರಾಯ. ಇದು ನಮ್ಮ ಸಂಸ್ಕೃತಿ.
ಅಣ್ಣ, ನೀವೆಷ್ಟು ಎಮೋಷನಲ್ ಆಗ್ತಾ ಇದ್ದೀರಾ.
ಹೌದು ಸರ್, ನೀನು ಓದಿಲ್ಲ ಅಂದರೆ ಏನಿದೆ, ಪುಸ್ತಕದಲ್ಲಿ ಓದಿದ್ದು ಮಸ್ತಕದಲ್ಲಿ ಉಳಿಬೇಕು.
ಯಪ್ಪ! ಬಟ್ ಅದು ನೀವು ಫೀಲ್ ಮಾಡಿ ಹೆಂಗೆ ಹೇಳ್ತಿದ್ದೀರಾ ಅಂದ್ರೆ ನಂಗೆ ದಂಗಾಗ್ಬಿಡ್ತಾ ಇದ್ದೀನಿ ನಾನು ಈ ಕಡೆಯಿಂದ.
ಹೌದು ಸರ್,
ನಿಮ್ಮ ನೆನಪಿನ ಶಕ್ತಿ ಎಷ್ಟು ಚಂದಿದೆ.
ಹೌದು. ನೀವು ಒಂದೊಂದು ನೃಪತುಂಗ ಓದಿ, ಒಂದೊಂದು ನೃಪತುಂಗ ಓದ್ರಿ, ಒಂದೊಂದು ನೃಪತುಂಗ ಓದಿದ್ರೆ ಹಂಗನ್ಸುತ್ತೆ, ಏನೆಯ ಕನ್ನಡ ನಾಡಲ್ಲಿ ಅಮೋಘ ವರ್ಷ ನೃಪತುಂಗನಂತ ಒಬ್ಬ ದೊರೆ ಇದ್ನ ಅಮ್ಮ ಅನ್ಸುತ್ತೆ.
ಬಾ.
ಹೌದು, ಒಂದು ಯಯಾತಿ ಹೋದ್ರಿ.